बोलो भारत माता के। बजरंगे बजರಂಗೆ ಜೈ ಜೈ ಬಜರಂಗೆ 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 ಜೈ ಜೈ ಬಜರಂಗೆ ಭಾರತ್ ಮಾತಾ ಕಿ.
बोलो भारत माता की जय। बोलो भारत माता बोलो भारत माता बजरंगे जय जय बजरंगे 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 जय जय बजरंगे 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 जय जय बजरंगे। बोलो भारत माता की बोलो भारत माता की वೀರ್ ಬಜರಂಗೆ।
हर हर हर
बोलो भारत माता की, सनातन हिंदू धर्म के, पवन सुत हनुमान की ಜೈ ಶ್ರೀರಾಮ್. ಇವತ್ತು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯ ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥ, ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಏನು ಹೋರಾಟ ನಡೀತಾ ಇತ್ತು, ಆ ಹೋರಾಟದಲ್ಲಿ ನಾವು ತುಮಕೂರಲ್ಲಿ ಇವತ್ತು ಭಾಗವಹಿಸಬೇಕಿತ್ತು. ದುರ್ದೈವ ಏನಪ್ಪಾ ಅಂತ ಕೇಳಿದ್ರೆ, ಪಾಕ್ ಪರ ಘೋಷಣೆ ಮಾಡ್ತಾರೆ, ರಾಷ್ಟ್ರದ್ರೋಹದ ಕಾರ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಅವಕಾಶ ಇದೆ. ನಾನು ತುಮಕೂರಿಗೆ ಹೋಗಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಈ ರಾಜ್ಯ ಸರ್ಕಾರ ನಮಗೆ ಅವಕಾಶ ಮಾಡ ಮಾಡದೆ ಮಾಡಿ ಕೊಟ್ಟ ಕೊಟ್ಟಿರದೇ ಇರ್ತಕ್ಕಂಥದ್ದು ಅತ್ಯಂತ ನಾಚಿಕೆಗೇಡಿನ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ ಅಂತ ಹೇಳೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ನಾವು ಬೆಂಗಳೂರಿನ ವಿಧಾನಸೌಧದಲ್ಲಿ, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಪಾಕ್ ಪರ ಘೋಷಣೆ ವಿರುದ್ಧ ಮತ್ತು ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ನಡೆದಿರ್ತಕ್ಕಂಥ ರಾಮೇಶ್ವರ ಕೆಫೆಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟಿನ ವಿರುದ್ಧ ಜನಜಾಗೃತಿ ಮಾಡುವಂತ ಕಾರ್ಯದಲ್ಲಿ ಭಾಗವಹಿಸುವಂತ ಕಾರ್ಯಕ್ಕೆ ಹೊರ ತೆರಳ್ತಾ ಇದ್ದೀವಿ. ಒಂದು ರೀತಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು, ಪೊಲೀಸರನ್ನ ಉಪಯೋಗಿಸಿಕೊಂಡು ಇವತ್ತು ಮಾಡಿರ್ತಕ್ಕಂಥ ಅತ್ಯಂತ ಹೇಯ ಕೃತ್ಯ ಸರ್ಕಾರ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೇನೆ, ರಾಜ್ಯದ ಗೃಹ ಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ, ನಿಮ್ಮ ತುಮಕೂರು, ನಿಮ್ಮ ಸ್ವಂತ ಊರಾಗಿರ್ತಕ್ಕಂಥ ತುಮಕೂರಿನಲ್ಲಿ ನೀವು ಇವತ್ತು ನಮ್ಮ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅವಕಾಶ ಕೊಡಲಿಲ್ಲ. ಆದರೂ ಅತ್ಯಂತ ಯಶಸ್ವಿಯಾಗಿ ಅಲ್ಲಿಯ ಪ್ರತಿಭಟನೆ ನಡೆದಿದೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ಕಾರ್ಯ ಮಾಡದೇ ಇದ್ರೆ ನಾವು ಇವತ್ತು ಸವಾಲು ಹಾಕ್ತಾ ಇದ್ದೀವಿ. ಮತ್ತೆ ಅದೇ ತುಮಕೂರಿನಲ್ಲಿ ಬಂದು ಈ ರಾಜ್ಯ ಸರ್ಕಾರದ ವಿರುದ್ಧ, ಹಿಂದೂ ವಿರೋಧಿ ನೀತಿಯ ವಿರುದ್ಧ ಮತ್ತು ಭಾರತ ದ್ರೋಹಿಗಳ ಯಾವುದೇ ಕ್ಷಣದಲ್ಲಿ ಬಂದಾದ್ರೂ ನಾವು ಹೋರಾಟ ತಯಾರಿದ್ದೀವಿ. ನೀವು ನಮ್ಮ ಸವಾಲನ್ನು ಸ್ವೀಕಾರ ಮಾಡದೇ ಇದ್ರೆ ನಾವು ಇದಕ್ಕೆ ತಯಾರಾಗಿ ಹೊರಡ್ತಾ ಇದ್ದೀವಿ. ನಾವು ಯಾವುದೇ ದಿನಗಳಲ್ಲಿ ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ರಾಜ್ಯದ ಯಾವುದೇ ಕಡೆಗಳಲ್ಲಿ ಈ ಕಾರ್ಯವನ್ನು ಮಾಡಲಿಕ್ಕೆ ತಯಾರಾಗಿದ್ದೀವಿ. ನೀವು ಇವತ್ತು ಅಧಿಕಾರವನ್ನು ನಡೆಸುವವರು, ಪ್ರಜಾ ಸಂವಿಧಾನದ ಪ್ರಕಾರ ಇವತ್ತು ಅಧಿಕಾರವನ್ನು ನಡೆಸುವವರು. ಒಬ್ಬ ಈ ಜನ ಈ ರಾಜ್ಯದ ಜನತೆಯ ಕರ್ತವ್ಯವನ್ನ, ಹಕ್ಕುಗಳನ್ನ ಕಸಿಯುವಂತ ಕೆಲಸವನ್ನು ಮಾಡಿದ್ದೇ ಆದ್ರೆ, ಇವತ್ತು ಸ್ಪಷ್ಟವಾಗಿ ಇದನ್ನೇ ಮಾಡಿರ್ತಕ್ಕಂಥದ್ದು. ನಮ್ಮ ಮೇಲೆ ಯಾವುದೇ ಕೇಸುಗಳು ಇರಲಿಲ್ಲ, ಅಲ್ಲಿ ಹೋಗುವಾಗ ಯಾವುದೇ ಯಾವುದೇ ಕೆಟ್ಟ ಕೆಲಸಗಳನ್ನ ಮಾಡಿರ್ಲಿಲ್ಲ. ಆದ್ರೂ ಒಂದು ರೀತಿಯ ರೌಡಿಗಳನ್ನ, ಯಾವುದೋ ಕೊಲೆಗಾರರನ್ನ ಅರೆಸ್ಟ್ ಮಾಡುವ ರೀತಿಯಲ್ಲಿ ಬಂಧನ ಮಾಡುವಂತದ್ದು, ತಡೆಯುವಂಥದ್ದು, ಹೋಗ್ಲಿಕ್ಕೆ ತಡೆಯುವಂತ ಕೆಲಸಗಳನ್ನ ಇವತ್ತು ಪೊಲೀಸರ ಮುಖಾಂತರ ಮಾಡಿರ್ತಕ್ಕಂಥದ್ದು. ಇಲಾಖೆ ಅಧಿಕಾರಿಗಳು ಎಚ್ಚರದಿಂದ ಗಮನ ಗಮನಿಸಬೇಕು. ಯಾರ್ದೋ ನಾಯಿಯ ಬಾಲ ನಾಯಿಯ ಬಿಸ್ಕೆಟ್ ಹಾಕಿದ್ರೆ ಮಾಡುವ ರೀತಿಯಲ್ಲಿ ಪೊಲೀಸರು ಮಾಡುವಂತದ್ದಲ್ಲ. ಅಲ್ಲಿ ಎಸ್ ಪಿ ಅವರು ಗಮನಕ್ಕೆ ತರ್ತಾ ಇದ್ದೀವಿ. ನೀವು ಒಂದು ರಾಜ್ಯದ ಸರ್ಕಾರ ನಡೆಸಿರ್ತಕ್ಕಂಥ ಆಡಳಿತದ ವ್ಯವಸ್ಥೆಯಲ್ಲಿ ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಿ ನಮ್ದೇನು ಅಡ್ಡಿ ಇಲ್ಲ. ಆದ್ರೆ ನಾವು ಒಬ್ಬ ವ್ಯಕ್ತಿಯ ಕಾರ್ಯವನ್ನ ದಮನಿಸುವಂತ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ದಮನಿಸುವಂತ ಕೆಲಸಕ್ಕೆ ನೀವು ಹೊರಟಿದ್ದೀರಿ ಅಂತ ಇದಕ್ಕೆ ಸ್ಪಷ್ಟ ಸೂಚನೆ, ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕಾರ್ಯವನ್ನು ಮುಂದೆ ಮಾಡಿದ್ರೆ ರಾಜ್ಯದ ಜನತೆ ಇದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡುವಂತ ದಿನಗಳ ಹತ್ರ ಬರ್ತಾ ಇದೆ ಅಂತ ಹೇಳೋದಕ್ಕೆ ಇದು ನಿದರ್ಶನ ಇವತ್ತಿನ ಕಾರ್ಯ. ಮತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಹೆಸರು ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳು, ಜನ ಜಾಗೃತಿಯನ್ನು ಮಾಡುವಂತ ಕೆಲಸಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ರಾಜ್ಯದ ಜನತೆ ಇನ್ನೂ ಹೆಚ್ಚಿನ ಜಾಗೃತಿಯಲ್ಲಿ ಇದ್ರ ಜೊತೆ ಸಹಕಾರ ಮಾಡಬೇಕು ಮತ್ತು ರಾಜ್ಯ ಸರ್ಕಾರದ ಯಾವುದೇ ತಪ್ಪು ಹೆಜ್ಜೆಗಳು, ಈ ರೀತಿಯ ದುಷ್ಟ ಕಾರ್ಯಗಳಿಗೆ ಇದನ್ನು ಖಂಡಿಸುವಂತ ಕೆಲಸವನ್ನು ರಾಜ್ಯದ ಜನತೆ ಮಾಡಬೇಕು ಅಂತ ಹೇಳುವಂತ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಸರ್ಕಾರ ಅತ್ಯಂತ ನಾಚಿಕೆಗೇಡಿನಿಂದ ವರ್ತಿಸ್ತಾ ಇದೆ, ಇವತ್ತು ನಾಚಿಕೆಗೇಡಿನಿಂದ ವರ್ತಿಸ್ತಾ ಇದೆ. ಇದಕ್ಕೆ ಉತ್ತರವನ್ನ ಗೃಹ ಸಚಿವರು ಕೊಡಬೇಕು, ಇಲಾಖಾ ಅಧಿಕಾರಿಗಳು ಕೊಡಬೇಕು ಅಂತ ಹೇಳುವಂತ ಆಗ್ರಹವನ್ನ ಬಜರಂಗದಳದ ಮುಖಾಂತರ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್.
ಮುರಳಿ ಭಟ್ರಿಗೆ ಮುರಳಿ ಭಟ್ರಿಗೆ ಮುರಳಿ ಭಟ್ರಿಗೆ ಭಾರತ್ ಮಾತಾ ಕಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.